Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು KA 14 C 2049. ಹೌದು, KA 14 ಬಂದು ನಿಮಗೆ ಶಿವಮೊಗ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಮತ್ತು ಈ ಗಾಡಿಯ ವೇರಿಯಂಟ್ ಬಂದು <clears throat> Mahindra Jeeto plus vehicle ಆಗಿರುತ್ತೆ. ನೋಡ್ಬೋದು, ನಿಮ್ಮ ಮುಂದೆ ಮಹೀಂದ್ರಾ ಜೀತು ಪ್ಲಸ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಜೀತು ಪ್ಲಸ್ನ ಬ್ಯಾಡ್ಜಿಂಗ್ ಕೂಡ ನಿಮ್ಮ ಮುಂದೆ ಕಾಣ್ತಾ ಇದೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು 2020 ಮಾಡೆಲ್ ಆಗಿರುತ್ತೆ ಮತ್ತು ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ಚೆಕ್ ಮಾಡ್ಬೋದು ನೀವು. ಜೀತು ಗಾಡಿಯ ರೈಟ್ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೋಬೋದು. ಹಾಗೂ ಇದರಲ್ಲಿ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ನೋಡ್ಬೋದು, ರೈಟ್ನ ಫ್ರಂಟ್ ಟೈರ್ ನೋಡ್ಬೋದು, ರೇಡಿಯಲ್ ಟೈರ್ ಹಾಕ್ಸಿರ್ತಾರೆ. ಇದು ಕೂಡ ಬಟನ್ ಟೈರೇ ಆಗಿರುತ್ತೆ. ಹಾಗೂ ನಿಮಗೆ ಇದು ಬಂದು ಸ್ಪೇರ್ ಟೈರ್ ಆಗಿರುತ್ತೆ ನಿಮಗೆ, ಸ್ಟೆಪ್ನಿ ಟೈರ್ ಅಂತಾರೆ ಅದಕ್ಕೆ. ಹಾಗೂ ಬ್ಯಾಕ್ನ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಇದು ಕೂಡ ರೇಡಿಯಲ್ ಟೈರ್ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕಿಂದ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೋಬೋದು. ತುಂಬ ನೀಟ್ ಕಂಡೀಷನಲ್ಲಿರುತ್ತೆ ವೆಹಿಕಲ್ಲು. ಹಾಗೂ ಈ ಗಾಡಿಯ ಒಮ್ಮೆ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ. ರಬ್ಬರ್ ಮ್ಯಾಟ್ಸ್ ಹಾಕ್ಸಿರ್ತಾರೆ. ಹಾಗೂ ಇದರಲ್ಲಿ ಕೆಳಗಡೆ ಪ್ಲಾಟ್ಫಾರ್ಮ್ ಕೂಡ ಇರುತ್ತೆ. ರಬ್ಬರ್ ಮ್ಯಾಟ್ಸ್ ವಿತ್ ಪ್ಲಾಟ್ಫಾರ್ಮ್ ಹಾಕಿರ್ತಾರೆ. ಹಾಗೂ ಇದರಲ್ಲಿ ಹುಡ್ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಈ ವೆಹಿಕಲಲ್ಲಿ ಹುಡ್ ಕೂಡ ಇದೆ. ಮತ್ತು ಬ್ಯಾಕ್ ಶೀಟ್ ಹಾಕ್ಸಿರ್ತಾರೆ, ಸೈಡು ಕೂಡ ಶೀಟ್ ಹಾಕ್ಸಿರ್ತಾರೆ. ನೋಡ್ಬೋದು, ತುಂಬ ನೀಟಾಗಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ಲೆಫ್ಟ್ನ ಒಮ್ಮೆ ವ್ಯೂ ಕೂಡ ಚೆಕ್ ಮಾಡ್ಬೋದು ನೀವು. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೂ ಈ ಗಾಡಿಯ FC insurance ಕೂಡ ರನ್ನಿಂಗಲ್ಲಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ, ಅದು ಕೂಡ ಚೆಕ್ ಮಾಡ್ಕೋಬೋದು. ಬ್ಯಾಟ್ರಿ ಪ್ಯಾಕಪ್ ಕೂಡ ಇರುತ್ತೆ. ಹಾಗೂ ಈ ಗಾಡಿಯ ಲೆಫ್ಟ್ನ ಫ್ರಂಟ್ ಟೈರ್ ಕೂಡ, ಇದು ಕೂಡ ರೇಡಿಯಲ್ನ ಬಟನ್ ಟೈರ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಒಮ್ಮೆ ನಿಮಗೆ ಇಂಟೀರಿಯರ್ ಕೂಡ ಚೆಕ್ ಮಾಡ್ಕೊಡ್ತೀನಿ, ನೋಡ್ಬೋದು. ಡ್ಯಾಶ್ಬೋರ್ಡ್ ಕೂಡ ನೋಡ್ಬೋದು, ಫುಲ್ಲಿ ನೀಟ್ ಕಂಡೀಷನಲ್ಲಿ ಇರುತ್ತೆ. ಹಾಗೂ ಸೀಟ್ ಕುಷನಿಂಗ್ ಕೂಡ ನೋಡ್ಬೋದು. ಶೋರೂಮ್ ಸೀಟ್ ಕುಷನಿಂಗಲ್ಲೇ ವೆಹಿಕಲ್ ಇರುತ್ತೆ. ಹಾಗೂ ಫ್ಲೋರ್ ಮ್ಯಾಟ್ ಕೂಡ ನೋಡ್ಬೋದು, ಫ್ಲೋರ್ ಸೈಡ್ ಕೂಡ ನೋಡ್ಬೋದು. ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ನೋಡ್ಬೋದು, ನಿಮ್ಮ ಮುಂದೆ ಮ್ಯಾಟ್ ಎತ್ತಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೂ ರೂಫ್ ಟಾಪ್ ಕೂಡ ನೋಡ್ಬೋದು. ರೂಫ್ ಟಾಪ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಡೋರ್ ಕೂಡ ನೋಡ್ಬೋದು, ಡೋರ್ ಪ್ಯಾಡ್ ಕೂಡ ನೋಡ್ಬೋದು ನೀವು. ತುಂಬ ನೀಟ್ ಕಂಡೀಷನ್ ಇರುತ್ತೆ. ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲೇ ಆಗಿರುತ್ತೆ. ಹಾಗೂ ಒಮ್ಮೆ ಈ ಗಾಡಿಯ ನಿಮಗೆ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ. ಓಡೋಮೀಟರ್ ಕೂಡ ನಿಮಗೆ ಎಷ್ಟು ಕಿಲೋಮೀಟರ್ ಇದೆ ಓಡಿದೆ ಅಂತ ಕೂಡ ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಯುತ್ತೆ. ವೆಹಿಕಲ್ಲು ನೋಡ್ಬೋದು ನಿಮ್ಮ ಮುಂದೆ. 51,000 ಚೇಂಜ್ ಕಿಲೋಮೀಟರ್ ಓಡಿರುತ್ತೆ ನಿಮಗೆ, ನೋಡ್ಬೋದು. ಹಾಗೂ ಈ ಗಾಡಿಯಲ್ಲಿ ಮ್ಯೂಸಿಕ್ ಸಿಸ್ಟಮ್ ಕೂಡ ಅವೈಲೇಬಲ್ ಇರುತ್ತೆ ವೆಹಿಕಲಲ್ಲೇ. ಹಾಗೂ ಜಾಕು ವೀಲ್ ಸ್ಪನ್ನರ್ ಕೂಡ ಈ ವೆಹಿಕಲಲ್ಲೇ ಇರುತ್ತೆ.
ನೋಡ್ಬೋದು ನಿಮ್ಮ ಮುಂದೆ. ಹಾಗೂ ರೈಟ್ ಸೈಡ್ ಡೋರ್ನ ಡೋರ್ ವೈಸ್ ಡೋರ್ ಪ್ಯಾಡ್ ಕೂಡ ನೋಡ್ಬೋದು, ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ನಿಮಗೆ ಲೋವರ್ ಪ್ಲಾಟ್ಫಾರ್ಮ್ ಕೂಡ ಒಮ್ಮೆ ತೋರಿಸ್ಕೊಡ್ತೀನಿ, ನೋಡ್ಬೋದು, ತುಂಬ ನೀಟ್ ಕಂಡೀಷನ್. ಇಂಜಿನ್ ವ್ಯೂ ಕೂಡ ಕಾಣ್ತಾ ಇರ್ಬೋದು ನಿಮಗೆ. ಇಂಜಿನ್ ಕೂಡ ಬ್ಯಾಕ್ ಇಂಜಿನ್ ಬರುತ್ತೆ ಈ ವೆಹಿಕಲಲ್ಲಿ, ಬ್ಯಾಕ್ ಇಂಜಿನಲ್ಲೇ ಇರುತ್ತೆ. ಸಿಂಗಲ್ ಓನರ್ ವೆಹಿಕಲ್ ಆಗಿರೋದ್ರಿಂದ ತುಂಬ ನೀಟ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ ವೆಹಿಕಲ್ಲು. ನೋಡ್ಬೋದು, ಸೈಲೆನ್ಸರ್ ಸೈಡ್ ಕೂಡ ಇಂದ ನಿಮಗೆ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ, ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೂ ಈ ಗಾಡಿಯ ಪೂರ್ತಿ ಒಮ್ಮೆ ನಿಮಗೆ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ, ಕೇಳ್ಬೋದು ನೀವು. ಈ ಗಾಡಿಯ ಪೂರ್ತಿ ನೀವು ನೋಡಿದ್ರೇ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ನಿಮಗೆ ಗೊತ್ತಾಗೋದು. KA 14 C 2049, K 14 ಒಂದು ಶಿವಮೊಗ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿಯ ವೇರಿಯಂಟ್ ಬಂದು MAHINDRA JEETO PLUS, MAHINDRA JEETO PLUS ಬರುತ್ತೆ. ಈ ಗಾಡಿಯ ತೊಟ್ಟಿಯ ಉದ್ದ ಬಂದು ನಿಮಗೆ 7 ಅಡಿ ಬರುತ್ತೆ. ಈ ಲೋಡಿಂಗ್ ಬಾಡಿಯ ತೊಟ್ಟಿ ಅಗಲ ನಿಮಗೆ 7 ಅಡಿ ಬರುತ್ತೆ. ಜೀತು ಪ್ಲಸ್ ಅಂದರೆ 7 ಅಡಿ ಬಾಡಿ ಬರುತ್ತೆ ನಿಮಗೆ. ಮತ್ತು ಈ ಗಾಡಿಯ ಮಾಡೆಲ್ 2020, ಸಿಂಗಲ್ ಓನರು, FC insurance ಕೂಡ ರನ್ನಿಂಗಲ್ಲಿರುತ್ತೆ. ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಗಾಡಿ ಫುಲ್ಲಿ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ, ಯಾವುದೇ ಥರ ನಿಮಗೆ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ. ಲೋಡಿಂಗ್ ಬಾಡಿ FCಗೋಸ್ಕರ ಒಂದು ಕೋಟ್ ಪೇಂಟ್ ಮಾಡಿಸಿರ್ತಾರೆ. ಮತ್ತು ಲೋಡಿಂಗ್ ಬಾಡಿ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ, ಯಾವುದೇ ಥರ ಹಾಳಾಗಿರೋದಿಲ್ಲ. ಶೋರೂಮ್ ಲೋಡ್ ಬಾಡಿ ಎಲ್ಲ ಇರುತ್ತೆ. ಮತ್ತು FC insurance ಕೂಡ ರನ್ನಿಂಗಲ್ಲಿರುತ್ತೆ. ಈ ಗಾಡಿಯು ಕೂಡ ನಿಮಗೆ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ. ಲೋನ್ಗೆ ಬೇಕಾದ documents Aadhaar card, PAN card, driving licence, CIBIL. Aadhaar card, PAN card, driving licence, CIBIL ಇದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಹಳ್ಳಿ, ಯಾವುದೇ ಗ್ರಾಮ, ಯಾವುದೇ ಜಿಲ್ಲೆ, ಯಾವುದೇ ತಾಲೂಕಿಂದ ಬಂದರೂ ಕೂಡ ನಿಮಗೆ ಈ ಗಾಡಿಗೆ ಲೋನ್ ಮಾಡಿಸ್ಕೊಡ್ತೀವಿ. ಅಪ್ರಾಕ್ಸಿಮೇಟ್ ನಿಮಗೆ ಒಂದು 3 ಲಕ್ಷ ತನಕ ಇದಕ್ಕೆ ಫೈನಾನ್ಸ್ ಕೂಡ ಆಗುತ್ತೆ. ಫೈನಾನ್ಸ್ ಲೋನ್ ಆಗುತ್ತೆ. ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗೆ ಬ್ಯಾಂಕ್ ಲೋನ್ ಆಗೋದಿಲ್ಲ. 3 ಲಕ್ಷ ತನಕ ನಿಮಗೆ ಈ ಗಾಡಿಗೆ ಲೋನ್ ಆಗುತ್ತೆ. ಮತ್ತು ಈ ಗಾಡಿಯ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ನೀವು ಕಾಲ್ ಮಾಡಿ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಮತ್ತು ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುತ್ತೆ ವೆಹಿಕಲ್ಲು. ಶಿವಮೊಗ್ಗದಲ್ಲೇ ಗಾಡಿ ಇರುತ್ತೆ, ಸೇಲಿಗೆ ಇರೋದು, ನಿಲ್ತಿರೋದು ವೆಹಿಕಲ್ಲು. ಮತ್ತು ಈ ಗಾಡಿಯ ಶ್ಯೂರ್ಲಿ 100% ಒರಿಜಿನಲ್ ವೆಹಿಕಲ್ ಆಗಿರುತ್ತೆ, ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಆಗಿರ್ತಿಲ್ಲ. ಮತ್ತು ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ ಪೇಜ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತೀನಿ. 80ರಿಂದ 85% ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ನೋಡ್ತಿದ್ದೀರಾ. ಹಾಗೂ ನಮಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ ಯೂಟ್ಯೂಬ್ ಕಡೆಯಿಂದ. ಯೂಟ್ಯೂಬ್ ಹೀಗೆ ಸಪೋರ್ಟ್ ಮಾಡ್ತಿರೋದು, ಹೀಗೆ ಕಂಟಿನ್ಯೂ ಸಪೋರ್ಟ್ನ ಕಂಟಿನ್ಯೂ ಮಾಡ್ಬೇಕಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸೋ ಟೈಮ್ ಬಂತು. ಮತ್ತು ಕೊನೆಯದಾಗಿ ಇನ್ನೊಂದೇನು ಹೇಳ್ತೀನಿ, ಯಾವುದೇ ಗಾಡಿ ಇರಲಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ನಿಮಗೆ ಯಾವುದೇ ಥರ ರಿಕ್ವೈರ್ಮೆಂಟ್ ಇದ್ದರೂ ಕೂಡ ನಮ್ಮ ಈ ಡಿಸ್ಪ್ಲೇಲಿ ಕಾಣ್ತಿರೋ 7204297142 ನಂಬರ್ಗೆ ಕಾಲ್ ಮಾಡಿ. ಯಾವುದೇ ಗಾಡಿ ರಿಕ್ವೈರ್ಮೆಂಟ್ ಇದ್ದರೂ ನೀವು ಕೇಳಿ ತಿಳ್ಕೊಬೋದು. ಆದಷ್ಟು ಬೇಗ ನಿಮಗೆ ಅವೈಲೇಬಲ್ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀವಿ. ಕಮೆಂಟ್ ಬಾಕ್ಸಲ್ಲಿ ನಿಮಗೆ ಯಾವ್ದಾರ ವೆಹಿಕಲ್ ಕೂಡ ನೀಡಿದರೆ ನಿಮಗೆ ಆ ಗಾಡಿಯ ಮಾಡೆಲು ಹಾಕಿದ್ರು ಕೂಡ ಆಗುತ್ತೆ. ಹಾಗೂ ನಿಮಗೆ ಕಾಲ್ ಮಾಡಲಿಕ್ಕೆ ಟೈಮ್ ಇಲ್ಲ ಅಂದರೂ ವಾಟ್ಸಪ್ನಲ್ಲಿ ಯಾವುದೇ ಗಾಡಿದು ನಿಮಗೆ ಸ್ಕ್ರೀನ್ಶಾಟ್ ಕಳಿಸ್ಕೊಟ್ಟಲ್ಲಿ ನಾವು ಆ ಸ್ಕ್ರೀನ್ಶಾಟ್ನ ನಿಮಗೆ ಬೇಗ ಸ್ಕ್ರೀನ್ಶಾಟಲ್ಲಿ ಯಾವ್ದು ಬರುತ್ತೆ ವೆಹಿಕಲ್ಲು ಆ ಬಗ್ಗೆ ಪೂರ್ತಿ ಡೀಟೇಲ್ಸು, ಫೋಟೋಸು ಮತ್ತು ವೀಡಿಯೋಸ್ ಕೂಡ ಕಳಿಸ್ಕೊಡ್ತೀನಿ. ಮತ್ತು ಲೋನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸಲ್ಲಿ ಅಂತ ಹೇಳ್ಕೊಡ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.